Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಜ ಹೇಳಬೇಕಂದ್ರೆ ವ್ಲಾಗ್ ಶೂಟ್ ಮಾಡಿರೋದು ನಿನ್ನೆ ಫುಲ್ಲು. ಇವತ್ತು ಇಂಟ್ರೋ ಕೊಡ್ತಾಯಿದ್ದೆ, ಯಾಕಂದರೆ ನಿನ್ನೆ ಇಂಟ್ರೋ ಕೊಡೋದೇ ಮರ್ತೋಗಿದ್ದೆ. ಆ್ಯಂಡ್ ಹಾಗೆ ಒಂದು ವಿಷಯನ ಹೇಳಬೇಕು ಅನ್ನಿಸ್ತು, ಯಾಕಂದರೆ ನನ್ನ ತಲೆಯಲ್ಲಿ ತುಂಬ ಓಡ್ತಾ ಇದ್ದೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಆ್ಯಂಡ್ ನಿಮ್ಮ ಸಜೆಷನ್ ಕೂಡ ಬೇಕು ಅದಕ್ಕೆ. ಸೊ ನೀವೇನು ಹೇಳ್ತೀರಾ ಅಂತಲೂ ನಾನು ಕಾಯ್ತಾ ಇರ್ತೀನಿ. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಬನ್ನಿ ವ್ಲಾಗ್ ನೋಡೋಣ. ಹಾಯ್,
Hi.
ಸ್ಕೂಲ್ಗೆ ಹೋಗ್ತೀಯಾ? ಹಾಂ ಹಾಂ <laughs> ಇದೊಂದು ಬಾಕ್ಸು. ಏನು ಹಾಕಿದ್ದೀವಿ ಇವತ್ತು?
Apple
ಹಾಂ
Apple
ಅಲ್ಲ,
Watermelon.
ಹ್ಞೂ ವಾಟರ್ ಮೆಲನ್ ಗ್ರೇಪ್ಸ್. ಪಪ್ಪಿ ಬಂತು, ಪಪ್ಪಿ ಬಂತು. ಹ್ಞೂ ಬಂತು. ಇವಳೊಬ್ಳು. ಇವನು ಬರೀ ಇವಾಗ one one and half hour ಇರುತ್ತೆ, ಅದಕ್ಕೆ ಫ್ರೂಟ್ಸ್ ಮಾತ್ರ ಹಾಕ್ತೀನಿ. ಲೈಟ್ ಹಾಕೋಣ. ಈ ಸೈಕಲ್ ಇರು, ಅಡುಗೆ ಮನೆಯವ್ರಿಗೂ ತರಬೇಡ. ರಾತ್ರಿ ನಿನ್ನೆ ಸಾಂಬಾರು ಮಾಡಿದ್ವಿ, ಮೊಳಕೆ ಕಾಳು ಸಾರು. ಈ ಥರ ಏನಾದ್ರು ಸಾಂಬಾರು ಮಾಡಿದ್ರೆ ಚಪಾತಿಗೆ ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆ ಟಿಫನ್ ಸಾರ್ಟೆಡ್, ಚಪಾತಿ, ಮೊಳಕೆ ಕಾಳು ಸಾರು, ಮೊಟ್ಟೆ, ಬಾಯ್ಲ್ಡ್ ಎಗ್, ಪ್ರೋಟೀನ್ಗೆ.
ಇತ್ತು ನೋಡಿದ ನೀನು
ಹ್ಞೂ
ನಮಸ್ಕಾರ ಬೇಬಿ.
ಹ್ಞೂ
ಇಲ್ಲೊಂದು ಲಿಸರ್ಡ್ ಬಂದ್ಬಿಟ್ಟೈತೆ ಚಿಕ್ಕದು, ಅದು ಎಲ್ಲಿಂದ ಬಂದೇ ಗೊತ್ತಿಲ್ಲ.
ಹ್ಞೂ
ಇದ್ರ ಕೆಳಗೆ ಇಗ್ವಾನ ಬಂದ್ಬಿಟ್ಟೈತೆ ಮನೆಗೆ, ಇಗ್ವಾನ ಬಂದ್ಬಿಟ್ಟೈತೆ ಅಂತ ನಿನ್ನ ಮಗ.
ಹ್ಞೂ ಲಿಸರ್ಡ್ ಕಣದು, ಇಗ್ವಾನ ಅಲ್ಲ. ಇಗ್ವಾನ ದೊಡ್ಡದಾಗಿರುತ್ತೆ.
ಅಂಬ ಅಲ್ಲೈತೆ ಎತ್ಕೊಡು ನಂದು, ಅಲ್ಲಿ ಅಲ್ಲಿ ಇಗ್ವಾನ ಬಂದ್ಬಿಟ್ಟೈತೆ ಅಂತ ಹೇಳ್ತು. ಇಲ್ಲ, ಇದು ನಿನ್ನ ಟೋಪಿ.
ಮತ್ತೆ ಅಲ್ತ
ಅಲ್ಲಿ ಇಲ್ಲೇ ಇರ್ತೀವಿ, ಒಳಗಡೆ ಬಿಡಲ್ಲ ನಮ್ಮನ್ನ.
ಹೋಗು.
ಟೀಚರ್ ನಮ್ಗೆ ಹೊಡಿತಾರೆ ಆಮೇಲೆ.
ಗುಡ್ ಮಾರ್ನಿಂಗ್, ನಮಸ್ತೆ.
ಕ್ಲೇ ಕೊಡ್ತಾರಂತೆ ನೋಡಿ ಇವತ್ತು, ಹೊಸ ಕ್ಲೇ.
ನಮಸ್ತೆ. ಫಸ್ಟ್ ನಮಸ್ತೆ ಮಾಡಬೇಕು.
ನಮಸ್ತೆ ಮಾಡು ಮಾಡು.
Then only clay. First ನಮಸ್ತೆ. Yes, you have to do.
ಇಳ್ದಿ ಹೋಗು.
ಬಾ, ನಾನು ಇವತ್ತು ನಿನ್ ಕ್ಲೇ ಹೊಸ ತಂದು ಬಂತು.
ಹೊಸ ತಂದಿದಾರಂತೆ ನೋಡಿ, gift clay ಕೊಡ್ತಾರೆ.
Today will do some more activity.
bye Veeru,
ನಾ ಇಲ್ಲೇ ಇರ್ತೀನಿ ಹೋಗಿ, ರೂಮಲ್ಲೇ ಕೂತಿರ್ತೀನಿ ಹೋಗಿ. ಬಾಯ್ ಬಾಯ್.
ಬಾಯ್ ಹೇಳ್ಬಿಡು,
ಈ ರೂಮಲ್ಲಿ ಇರ್ತೀನಿ,
ಇಲ್ಲೇ ಇರ್ತೀನಿ.
ಬಾಯ್ ಹೇಳ್ಬಿಡು first.
ಇಲ್ಲಿ ಈ ಕಡೆ ಕೂತಿರ್ತೀನಿ.
Say bye.
ಹ್ಞೂ
ಹ್ಮ್
Meet you after one hour ಅಂತ ಹೇಳಿ.
ಇಲ್ಲೇ ಇರ್ತೀನಿ.
ಬಾಯ್. ಅಲ್ಲಿ ಹೋಗು, ನಿನ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಆಟ ಆಡೋಗು.
ಬಾಗ್ಲು ಹಾಕ್ಲಿಲ್ಲ ಅಂದ್ರೆ ಸೊಳ್ಳೆ ಬರುತ್ತೆ.
ಬಾಯ್. ಬಾಗ್ಲಾಕ್ಬೇಡಿ ಅಂತ ಹೇಳ್ತಾವನೆ ಬೇಬಿ ಅವನು. ಹಾ
Bye Ravi, have a nice day.
Bye bye.
ಯಾರು ತಗೋ ತಗೋ. Bye, have a nice day.
ಏನು ವೀರು ತೋರ್ಸು ನಂಗೆ. ಚಾ ವಾ.
ಯಾಕೆ ಬ್ಯಾಗಲ್ಲಿ?
ಓಕೆ ಗೈಸ್, ಒಂದೇ ಒಂದು ವಿಷಯ ನಾನು ನಿಮ್ಮ ಜೊತೆ ಕೇಳಬೇಕಿತ್ತು. ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇದೆ my side of the story ಹೇಳಬೇಕು. ಯಾಕಂದರೆ ನನಗೆ ಸಾಕಾಗಿದೆ, ನಾನೊಬ್ಬಳೇ ಅದನ್ನು ತಲೇಲಿ ಇಟ್ಕೊಂಡು ಇಟ್ಕೊಂಡು ನನ್ನ ತಲೆ ತುಂಬ ಅದೇ ವಿಚಾರ. ಆ್ಯಂಡ್ ನೈಟೆಲ್ಲ ನನಗೆ ತುಂಬ ಓವರ್ ಥಿಂಕ್ ಆಗ್ತಾಯಿದೆ. ಎಲ್ಲೋ ಒಂದು ಕಡೆ ನಾ my side of the story ನಿಮ್ಗೆ ಹೇಳಿದ್ರೆ ನನಗೆ ಸ್ವಲ್ಪ ಲೈಟ್ ಫೀಲ್ ಆಗ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಲೈವಲ್ಲಿ ಮಾತಾಡೋದು, ಇಲ್ಲಾಂದರೆ ಈ ಥರ ಟೈಟಲಲ್ಲಿ ಮಾತಾಡೋದು, ಅದು ನನಗೆ ಒಂಥರ ಟ್ರಿಗರ್ ಆಗ್ತಾಯಿದೆ. ಆ್ಯಂಡ್ ಅದು ಅವರು ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡ್ತಾಯಿದ್ದಾರೆ ಅಂತ ನನಗೆ, ಯಾಕಂದರೆ my side of the ಸ್ಟೋರಿನೂ ಹೇಳಬೇಕಲ್ವಾ, ನಂದೇನು ತಪ್ಪಿಲ್ಲ ಅಂದಮೇಲೆ ನಾನು ಯಾಕೆ ಈ ಥರ ಸೈಲೆಂಟಾಗಿದ್ದೀನಿ ಅಂತ ಅನಿಸ್ತಾ ಇದೆ. ಸೊ ನಿಮ್ಗೇನು ಅನಿಸುತ್ತೆ? ನೀವು ನನ್ನ ಟ್ರೂ ಫಾಲೋವರ್ಸ್, ನೀವು ನನಗೆ ಸಜೆಷನ್ ಕೊಡಿ. ಹಾಂ ಸ್ವಾತಿ, ಹೇಳಿ ನಿಮ್ಮ ಸೈಡ್ ಆಫ್ the story, ನಮಗೂ ಗೊತ್ತಾಗಬೇಕು ಅಂತ ಇದೆಯಾ, ಇಲ್ಲ ಬೇಡ ಸ್ವಾತಿ ಎಲ್ಲರ ಮನೇಲೂ ಇದ್ದಿದ್ದೇನೆ ಬಿಟ್ಬಿಟ್ಟು ನೀವು ಇವಾಗ ಹೇಗಿದ್ದೀರಾ ಹಂಗೆ ಸೈಲೆಂಟಾಗಿ ಇದ್ಬಿಡಿ ಅಂತ ಅನ್ಸುತ್ತೆ ಅಂತ ಹೇಳ್ತೀರಾ? ನನಗೆ ಸಜೆಷನ್ ಪ್ಲೀಸ್ ಹೆಲ್ಪ್ ಇದೆ. ಯಾಕಂದರೆ ನಾನು ಇಡೀ ರಾತ್ರಿ ಮಲಗಿಲ್ಲ, ಫುಲ್ ಓವರ್ ಥಿಂಕ್ ಮಾಡಿ ನನ್ನ ಹೆಲ್ತ್ ತುಂಬ ಹಾಳಾಗ್ತಾಯಿದೆ. ಆ್ಯಂಡ್ I don't know, ಈ ಒಂದು ವಾರದಲ್ಲಿ ವಾರ ಫುಲ್ ಅತ್ತಿದ್ದೀನಿ ನಾನು. ನನಗೊಂಥರ ಆಗ್ತಾಯಿದೆ. ಮೇ ಬಿ ನನಗೆಲ್ಲೋ ಅನಿಸಿದ್ದು ಶೇರ್ ಮಾಡಿಕೊಂಡ್ರೆ I may feel light ಅಂತ ಅನ್ನಿಸ್ತು. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಡಿಸಿಷನ್ ಹೇಳ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಹೆಲ್ಪ್ ಮಾಡಿ, ಓಕೆನಾ? ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಆಚೆ ಕವನನ ಮನೆಗೆ. ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ. ಆ್ಯಂಡ್ ಮಗುನ ನಾವು ಹಾಸ್ಪಿಟ್ಲಲ್ಲಿ ನೋಡಿದ್ದಷ್ಟೇ, ಅದಾದಮೇಲೆ ನೋಡೋಕ್ಕೆ ಹೋಗೇ ಇರಲಿಲ್ಲ. ನಾನು ಒಂದು ಕ್ಯೂಟಾಗಿರೋ ಒಂದಷ್ಟು ಚಿಕ್ಕ ಚಿಕ್ಕ ಫ್ರಾಕ್ಸ್ ಎಲ್ಲ ತೊಗೊಂಡಿದ್ದೆ. ಸರಿ, ಅದನ್ನು ಕೊಟ್ಟು ಬರೋಣ, ಇಲ್ಲ ಅದು ಚಿಕ್ಕದಾಗೋಗುತ್ತೆ, ಮಕ್ಕಳು ಗೊತ್ತಲ್ಲ ಬೇಗ ಬೆಳೀತಾರೆ. ಸೊ ವೀರನ್ನು ಮೀಟ್ ಮಾಡಿಸಿರ್ಲಿಲ್ಲ, ಸೊ ಅವನು ಕರ್ಕೊಂಡೋಗಿ ಬರ್ದಂಗೆ ಆಗುತ್ತೆ. ಆ್ಯಂಡ್ ಎರಡು ಹತ್ರನೇ ನನ್ನ ಡಿಸೈನರ್ ಏನಿದ್ದಾರೆ ಅವ್ರ ಮನೆಯಿಂದ ಕವನ ಅಂಗಡಿ ಎಲ್ಲ ಹತ್ರ, ಅಂದರೆ ಸಾರಿ ಡಿಸೈನರ್ ಅಂಗಡಿಯಿಂದ ಕವನನ ಮನೆ ಹತ್ರ. ಸೊ ಎರಡು ಒಂದೇ ದಿನ ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ನಾನು ಎಲ್ಲ ಸೀರೆ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ, ಪಾಪುಗೆ ಬಟ್ಟೆ ಎಲ್ಲ ತೊಗೊಂಡು. ಆ್ಯಂಡ್ ವೀರು ಮಲ್ಕೊಂಬಿಟ್ಟ, ಅವನಿಗೆ ಮಧ್ಯಾಹ್ನದೊತ್ತು ಸ್ವಲ್ಪ ಹೊತ್ತು ಮಲ್ಕೋತಾನೆ, ಇವಾಗ ಸ್ಕೂಲ್ಗೆ ಹೋಗ್ತಾನಲ್ಲ ಹಾಗಾಗಿ. ಮುಂಚೆನೂ ಮಲ್ಗೋನು, ಆಮೇಲೆ ಸ್ವಲ್ಪ ದಿನ ಆಟ ಕಲ್ತ್ಬಿಟ್ಟಿದ್ದ, ಮಲಗ್ತಾನೆ ಇರಲಿಲ್ಲ. ಇವಾಗ ಮತ್ತೆ ಸ್ಕೂಲ್ಗೆ ಹೋಗೋದ್ರಿಂದ ಆ ರುಟೀನ್ ಸೆಟ್ ಮಾಡಿದ್ದೀನಿ, ಮಧ್ಯಾಹ್ನದ ಹೊತ್ತು ಮಲ್ಕೊಳ್ಳೋ ಥರ. ಏನು ಜಾಸ್ತಿ ಹೊತ್ತೇನು ಮಲ್ಕೊಳ್ಳಲ್ಲ, ಒಂದೂವರೆ ಅವರ್ ಎರಡು ಅವರ್, ಒಂದೊಂದು ದಿನ ಒಂದೇ ಅವರ್, ಆ ಥರ ಡಿಪೆಂಡು. ಕಾರಲ್ಲಿ ಹೋಗುವಾಗ ಸ್ವಲ್ಪ ಹಾಲು ಕುಡ್ದ ನಿದ್ದೆ ಬಂದ್ಬಿಡ್ತು ಅವನಿಗೆ, ಮಲ್ಕೊಂಡಿದ್ದ. ಸ್ವಲ್ಪ ಬಿಸಿಲು ಬೇರೆ ಬೀಳ್ತಾಯಿತ್ತು. ನಾನು ಈ ನಡುವೆ ಏನು ಗೊತ್ತಾ, ಮುಂದೆನೇ ಕುತ್ಕೊಂಡ್ಬಿಡ್ತೀನಿ ಒಂದೊಂದು ಸತಿ ಇಲ್ಲೇ ಎಲ್ಲಾದರೂ ಹೋಗುವಾಗ. ಆವಾಗ ಸುನಿಗೆ ಅಂತ ಇದ್ರೆ ಹಿಂದೆ ಕೂತಿದ್ರೆ ಆಗಿರೋದು, ಈ ಸೈಡ್ ಬಿಸಿಲು ಬೀಳ್ತಾಯಿದೆ ಅಂತ. ಆಮೇಲೆ ಹಂಗೂ ಆಲ್ಮೋಸ್ಟ್ ರೀಚ್ ಆಗಿಬಿಟ್ಟಿದ್ವಿ, ಇನ್ನು ಸ್ವಲ್ಪ ಇದ್ವಿ. ಸರಿ ಆಯಿತು, ಬೇಗನೆ ಹೋದ್ರಾಯಿತು, ಮತ್ತೆ ಇಳ್ದು ಹತ್ತಿ ಎಲ್ಲ ಯಾರು ಮಾಡ್ತಾರೆ ಅಂದ್ಬಿಟ್ಟು ಹಂಗೆ ಅವನ್ನ ಕೈಯಲ್ಲೇ ಹಿಡ್ಕೊಂಡು ಮಲಗಿಸ್ಕೊಂಡು ಕರ್ಕೊಂಡೋಗಿದ್ದೆ. ಅವ್ನು ಇವಾಗ ವಾಪಸ್ ಇಳಿದ್ರೆ ಎದ್ದು ಬಿಡ್ತಾನೆ, ಹಂಗೆ ಒಂದು ಸ್ವಲ್ಪ ಎಚ್ಚರ ಆಗಂಗಿಲ್ಲ. ಕರೆಕ್ಟಾಗಿ ಅವ್ರ ಮನೆ ಪಾರ್ಕಿಂಗ್ ಮಾಡ್ತಾಯಿದ್ವಿ, ಎದ್ಬಿಟ್ಟಿದ್ದ. ಹಾಗೆ ನಾವು ಒಂದು ಒಳ್ಳೆ ಮ್ಯೂಸಿಕ್ ಕೇಳಿಕೊಂಡು ಆರಾಮಾಗೆ ಹೋದ್ವಿ. ಒಂಥರ ಹಿಂಗೇನಾರು ಆಚೆ ಹೋಗಿ ಬಂದರೆ ಮೈಂಡ್ ಡೈವರ್ಟ್ ಅನಿಸುತ್ತೆ, ಮನೇಲೇ ಇದ್ದರೆ ಏನೇನೋ ಓವರ್ ಥಿಂಕ್ ಮಾಡ್ಬೇಕನ್ಸುತ್ತೆ, ಇಲ್ಲಾಂದರೆ ಈ ಥರ ಬೇಜಾರು ಅನಿಸ್ತಾ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಒಂದು ಎರಡು ಮೂರು ದಿವಸದಿಂದ ಈ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡು ಸ್ವಲ್ಪ ಆಚೆ ಹೋಗಿ ಬರೋದು ಆ ಥರ ಮಾಡ್ತಾಯಿದ್ದೀವಿ. ಸುನಿನ ಕರ್ಕೊಂಡು ಹೋಗ್ತಾರೆ ನಾನು ಏನಾರು ಸಪ್ಪಗಿರೋದು ನೋಡಿದ್ರೆ.
ಇದೆ ವೀರು.
ಹೊಡೆದು ಪುಚ್ಚು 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 ಥರ.
ಬೋನ್ ಬೋನ್ ವೇಟ್ ಇಲ್ಲ ಅಷ್ಟೆ. ಏನು?
ಡಿ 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 ಮಾಡು, D D D D D D.
ಕತ್ ಕೂತಿದ್ಯಲ್ಲ,
ಓ, ಇಷ್ಟು ದಿನ
ಹಾಲು ಚೆನ್ನಾಗಿ ಕುಡಿಸ್ಬೇಕು ನೀವು.
ಛೀ, ಈಗ ಚೆನ್ನಾಗಿ ಕುಡಿಯುತ್ತೆ.
ಅಲ್ಲೋಡು ಗಿಣ್ತಾವಳೆ
ಗಡ್ಡ ಇದ್ರೆ ಹಿಂಗ್ ಕಿತ್ತಕ್ಕೆ
ಅಲ್ಲ, ಹಿಂಗೆ ಗಿಣ್ತಾಳೆ ಕತ್ನ.
ಬೇಬಿ ಲೈಟ್ ವೆಯ್ಟ್ ಅಲ್ಲ ಬೇಬಿ. ಹೆಂಗ ಅನ್ಸ್ತಾ ಇದೆ ನಿಂಗೆ ಮತ್ತೆ ಚಿಕ್ಕ ಬೇಬಿ ಎತ್ಕೊಂಡು?
ಏನು ಅನ್ಸುತ್ತೆ?
ನಿಂಗೆ ಹೆಂಗ ಅನ್ಸ್ತಾ ನಾ?
ಇನ್ನೊಂದು ಮಾಡ್ಕೋಬೇಕು ಅನಿಸ್ತಾ ಇದೆ.
ಅಯ್ಯೋ ಸಾಕಪ್ಪ ಅವನೇ.
ಆದ್ರೆ ಇವನು ಎಷ್ಟು ಬೇಗ ಬೆಳೆದ್ಬಿಟ್ಟ ಅನ್ಸಲ್ಲ ನಿಂಗೆ?
ಹ್ಞೂ ಪಾಚ
ಪಾಚೆ ನನ್ನ ನಿದ್ದೆ.
ನಂಗೆ ನನ್ಗೆ ಹಂಗೆ ಅನ್ಸುತ್ತೆ.
ಹ್ಞೂ.
ಇವನು ವೀರು ನಂಗೆ ಇಟ್ಕೊಂಡು ಆಡ್ಸೋಣ, ಈಗ ಅದು ನೋಡಿದ್ರೆ ಹಂಗೆ ಅನಿಸ್ತಾ ಇದೆ ನನಗೆ.
ಪಚ. ಏನಾಯ್ತು? ಅಲ್ಲೋ ನೀನು ಆಟ ಸಾಮಾನು ಎತ್ಕೊಂಡವನು
ಓ, ಇಷ್ಟು ಪುಟ್ಟ ಪಾಪು ನೀನು ಗಿಲ್ಕಿಲ್ ಆಟಾಡಕ್ಕೆ.
ನೋಡು, ಒಂದು ಇವಳು ನೋಡ್ತಾಳೆ, ಕೊಡು ಒಂದು ಪಾಪದು ಕೂಡ.
ಹ್ಞೂ, ಏನ್ ಹೆಸರು ಕೇಳು ವೀರು.
ಏನು ಹೆಸರು?
ನೀನ್ ಕೇಳು, ಹತ್ರ ಹೋಗಿ. ಏನ್ ಹೆಸರು ನಿಂಗೆ?
ಇನ್ನೂ ನಿದ್ದೆ ಅನ್ಸುತ್ತೆ, ಆಕ್ಳಿಸ್ತಾ ಇದ್ದಾಳೆ.
ಹ್ಞೂ ಇಲ್ಲ ಇದೆಯಲ್ಲ
ನಿದ್ದೇನೆ.
ಹ್ಞೂ
ಇಷ್ಟೊತ್ತಿಗೆ ಎದೊಳ್ತಾ ಇರ್ಲಿಲ್ಲ.
ಏನು ನಿಗ್ರದು ನೀನು
ಓಹ್, ಗಟ್ಟಿಗೆ ಹಿಡ್ಕೊಳ್ಳೋ.
ಏನ್ ಹೆಸರು ಕೇಳ? ಮೋನಾ ಅನ್ನ. ಮೋನಾ, ಮೋನಾ, ಮೋನಾ.
ಮೋನಾ
ಹಂಗಾಗುತ್ತೆ ನೋಡು.
ಇದು ಡ್ರಾಮತ್ ಕ್ರೈ ಇದು. ಹ್ಮ್,
ನಿಂತ್ಕೊಂತಾಳೆ.
ನಿಂತ್ಕೊಂಡ್ಬಿಡ್ಬೇಕು.
ಹ್ಮ್.
ಕರ್ಕೊಂಡು ಹೋಗೋಣ ವೀರು ಪಾಪು ನಮ್ಮ ಮನೆಗೆ.
ಇದು
ಪಾಪುನ್ ಕರ್ಕೊಂಡು ಹೋಗೋಣ.
ಇದು
ಪಾಪುದದು ಕೊಡು.
ಪಾಪು ನಮ್ಮ ಮನೆ ತೊಟ್ಟುವುದನ್ನು.
ಹ್ಞೂ
ಪಾಪನ್ ಕರ್ಕೊಂಡೋಗೋಣ?
ಹ್ಮ್ ಹ್ಮ್.
ಹಾಂ, ನೀನು ಬೇಡ, ಇಲ್ಲೇ ಇರು ನೀನು.
ಹೌದು.
ನಮ್ಮನೇಲಿ ವೀರು, ನೀನು ನಮ್ಮನೇಲಿ ಇರೋ.
ನೀನು ಬೇಡ ನಮಗೆ, ನೀನು ಬ್ಯಾಡ್ ಬಾಯ್ ನೀನು.
ಪಾಪುನ ಸ್ವಾತಿ ಕರ್ಕೊಂಡು ಹೋಗ್ಲಿ.
Wait.
ಹಾಂ ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ಬುಟ್ ನೋಡ, ಹಂಗೆ ಮೇ ಪಾಪ ಮೇಲೆ ಬೀಳ್ತಾಳ.
ನಾನು ಗುಡ್ಡಾಕ್ತೀನಿ ಅನ್ನೋ.
ಅವನದೇನದು, ನೀನು ಬ್ಯಾಡ್ ಬಾ ಅಂದರೆ ಬುಡ್ ಬಾಯ್, ನಾನು ಬುಡ್ ಬಾಯ್.
ಗುಡ್ ಬಾಯ್.
Uh, Mommy, this.
ನೋಡ್ತೀಯ ಅಲ್ಲಿ ಅಣ್ಣ
ಯಾರಣ್ಣ? ವೀರು. ವೀರು ಅಣ್ಣ ಎಲ್ಲ ಇಲ್ಲ, ಅಣ್ಣ ಸುಣ್ಣ ಇಲ್ಲ,
ವೀರು ವೀರ್. ಹ್ಞೂ
ವೀರುನಾ ಅಷ್ಟೇ.
ಬರೀ ವೀರು.
Where is Veeru?
ಆಮೇಲೆ ಅಣ್ಣ ಅಂದ್ರೆ ಆಮೇಲೆ ಡವ್ ಹೊಡಿಯೋಕ್ಕಾಗಲ್ಲ.
ಆಮೇಲೆ ಆಮೇಲೆ ಓಡಿಯಕ್ಕಾಗಲ್ಲ.
ಯಾರ್ ಗೊತ್ತು, ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಜೊತೆಲಿ ಬೇರೆ ಇದ್ದ, ಆಮೇಲೆ ಈಗೇನೋ ಸಪ್ರೇಟ್ ಅಯ್ಯೋ ಮೀಟ್ ಮಾಡಕ್ಕಾಗಲ್ಲ ಅಂತ.
ಆಂಟಿ, ಇದೆಲ್ಲ ಏನು ಗೊತ್ತಾ ನಿಮಗೆ? ಫುಲ್ ಪ್ರೀ ಪ್ಲಾನ್. ಇಂಥ ಅತ್ತೆ ಸಿಗಲ್ಲ, ಅಂತ ಮಾವ ಸಿಗಲ್ಲ.
ನಮ್ ನೀತು ಏನಂದ್ಲು ಗೊತ್ತಾ ವೀರುಗೆ, ಅಯ್ಯಪ್ಪ ನಂಗೆ ಈಗ ನನ್
ಇಲ್ಲಿ ನೋಡೆ, ಕೊಟ್ಟ ಇಲ್ಲ. ಹ್ಮ್ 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 ನಂಗೆ ಇದಿಷ್ಟ ಇಲ್ಲ, ಅದು ಆರೆಂಜ್ ಇಷ್ಟ ಆಯ್ತು.
ಇದು ನಾರ್ಮಲ್ ಕಾಂಬಿನೇಷನ್
ಹ್ಮ್ ಅದು ಚೆನ್ನಾಯ್ತು.
ಅದೇ ಇವಾಗ ಏನೋ ಇದೇ ಟ್ರೆಂಡ್ ಅಂತಲ್ಲ ಶ್ವೇತಕ್ಕ, ರೆಡ್ ಮತ್ತೆ ಹ್ಮ್ ಅದೇನೋ ಟ್ರೆಂಡು ಟ್ರೆಂಡು
red with white cream.
ಇದು ಚೆನ್ನಾಗಿದೆ ಬಿಡೆ,
ಅಂತಾರಪ್ಪ. ಚೆನ್ನಾಗ್ ಬಂತಾ? ಇನ್ನ ಹೊಲ್ದ ಮೇಲೆ ಈಗ ಎಂಗೇಜ್ಮೆಂಟ್ ಬ್ಲೌಸ್ ಎಲ್ಲಿ ಅಕ್ಕ?
ಈ ಕಾಂಬಿನೇಷನ್ ಚೆನ್ನಾಗಿ. ಇದು ರಂ ಇದು ರಂಜು ಕೊಟ್ಟಿದ್ದು, ಇದು ನಮ್ಮ
ಕೊಡ್ತೀನಿ ಇಲ್ಲಿದೆ.
ಯಾರಂದ್ರು
ನಮ್ಮ ಅತ್ತೆ ಕೊಟ್ಟಿದ್ದು.
ಹ್ಯಾಂಗಿಂಗ್ಸ್ ಹಾಕ್ತಾ ಇದ್ದಾರೆ.
ಅವಳಿಗೆ? ರಂಜು ನೀನು ಕೊಟ್ಟಿದ್ದ?
ಸ್ವಾತಿ, ಇದು ಪ್ಯಾಟ್ರನ್ಸ್ ಅಷ್ಟೇನಾ?
ಹಾಂ,
ವರ್ಕ್ ಏನ್ ಬೇಡ ಅಲ್ಲ?
ಬೇಡ ಅನ್ಸುತ್ತೆ ಅಕ್ಕ, ಸಿಂಪಲ್ಲೇ ಸಾಕು ಬಿಡಿ.
ಅಲ್ವಾ? ಸಿಂಪಲ್ ಪ್ಯಾಟರ್ನ್ ಮಾಡ್ತೀನಿ.
ಹಾಂ, ವರ್ಕ್ ಎಲ್ಲ ಬೇಡ. ಹಾಂ, ಇದೆರಡು ಒಂಥರ ಪಿಂಕ್ ಕಾಂಬಿನೇಷನ್.
ಹಾ, ಇವಾಗ ರೆಡ್ ವಿತ್ ಪಿಂಕ್, ಆಮೇಲೆ ಗ್ರೀನ್ ವಿತ್ ಪಿಂಕ್ ಫ್ಯಾಷನ್ ಅಲ್ವಾ?
ಇದು ಇವಾಗ ಏನಪ್ಪ? ಹ್ಞೂ, ಇದೊಂದು ಹಾಫ್ ಆ್ಯಂಡ್ ಹಾಫ್ ಥರ.
ಹೇಳು, ಒಂದು ಬಲೂನ್ ಇದ್ರೆ ಏನಂತಾರೆ?
Balloon.
ಜಾಸ್ತಿ ಇದ್ರೆ
Mm.
ಎಷ್ಟು ಒಂದಂತೆ.
ಎಷ್ಟೊಂದು ಬಲೂನ್ಸ್.
Balloon.
ಹ್ಞೂ, ಒಂದು ಬಲೂನ್ ಇದ್ರೆ ಬಲೂನ್, ಜಾಸ್ತಿ ಬಲೂನ್ ಇದ್ರೆ ಬಲೂನ್ಸ್.
Mm. Mm.
ಹ್ಞೂ, ಇದು
Salad
ಏ ಇಂಗ್ಲೀಷಲ್ಲಿ ಹೇಳ.
Banana.
Bottle.
Butter.
ಹಾಲ ಕುಡಿಯೋದಂತ.
ಇದೆ.
Banana.
ಹ್ಞೂ, ಇದನ್ನು ಕರೆಕ್ಟಾಗಿ ಹೇಳ್ತೀಯ. ಇದು
Ipa.
ಹಾಂ, ಏಯ್ ಅದು ಬಿಬ್ಬು ಕಣೋ, ಬಿಬ್ಬು.
Ipa. Hmm? Bibu.
ಹ್ಞೂ, ಇಪ್ಪು ಐತೆ ಅದು ಬಿಬ್ಬು, ಅದ್ರ ಅದಕ್ಕೆ ಹಿಂಗೆ ಹಾಕೊಳೋದು ಹಿಂಗೆ.
ಅದರಲ್ಲಿ ಇಪ್ಪದೈತಲ್ಲ ಕತ್ಕ ಹಾಕೊಳ್ಳೋದು, ಅದಕ್ಕೇನಂತಾರೆ?
Bibu.
ಹ್ಞೂ,
ಹ್ಞೂ, ಇದು
Domba.
Doll.
Roll. Iu Iya tuyadu.
ಹಾಂ, ಇಂಗ್ಲೀಷಲ್ಲಿ ಹೇಳ. ಮಗ್ ಮಗ್ ಮಗ್. ಆಯ್ತು, ಇಲ್ಲಿ ಕೇಳಿಲ್ಲ, ಆಯ್ತು ಕೇಳಿಲ್ಲ. ಏನಿದೆ ಇದು?
Mud. Bus.
ಏನು ಬಸ್ ಇದು?
Two bus.
ಹ್ಞೂ,
Apple. Pencil. Phone. Train.
ಅದೇನು ಟ್ರೈನು ಸ್ಪೂನು? ಹ್ಞೂ,
ತಲ ಬಸ್ತದ.
ಕೂಂಬು.
ತುಂಬ.
ಹ್ಞೂ,
ಅದಕ್ಕೇನಂತಾರೆ ವೀರು?
ತುಂಬ.
ನಿಂಗೆ ಗೊತ್ತು ತಾನೆ, ಹೇಳು.
ಕೇಕ್.
Flowers.
Flower ಅಷ್ಟೇ. ಒನ್ ಫ್ಲವರ್ ಇದೆ, ಫ್ಲವರ್.
One flower.
ಒಂದು ಫ್ಲವರ್ ಇದ್ರೆ ಫ್ಲವರ್, ಜಾಸ್ತಿ ಇದ್ರೆ ಫ್ಲವರ್ಸ್.
ಹ್ಮ್ ಹ್ಮ್
ಎಸ್ ಸೇರ್ಕೊಬೇಕು, ಎಸ್, ಫ್ಲವರ್ಸ್.
ಹ್ಮ್ ಬುಟ್ಟು.
ಹ್ಞೂ
ಪಾಪುನ ಟಾಟಾಡ.
ಸ್ಟ್ರಾಲರ್.
ಸಾಲಡ್.
ಸ್ಟ್ರಾಲರ್ ಇದೆಯಾ ನಿನ್ನ ಹತ್ರ ಇದು?
ಹ್ಮ್ ನೀ ಅತಿಥಿಯ ಮೇಲೆ.
ಎಲ್ಲಿದೆ? ಹ್ಞೂ, ವೆರಿ ಗುಡ್. ಇದು?
ಇದು ಟೂ ಐತ.
ಹಾಂ, ಏನದು?
ತಿನ್ನೋದು.
ತಿನ್ನೋದು ಗೊತ್ತು, ಏನಂತಾರೆ ಅದನ್ನ?
ಹ್ಮ್ ಏನು ಇಲ್ಲ.
ಹಾಂ, ಚ ಚಕ್ಲಿನ ಇದು?
ಚಟ್ನಿ. ಹ್ಮ್
ಕುಕ್ಕೀಸ್.
ತುಟ್ಟಿ.
ಏನದ?
ತುಟ್ಟಿ.
ಕುಕ್ಕೀಸ್. ಕೂ ಕೂ ಖಾ.
ತಾ.
ಖಾ.
ತಾ.
ಖಾ.
ತಾ.
ಥಾ ಅಲ್ಲ, ಖಾ.
ತಾ.
ಕೋಳಿ.
ತೋಲಿ.
ತೋಲಿ.
ಕೂಕೋನ.
ಸೂಸು.
ತೂತು.
ಕೋಳಿ ಕೋಳಿ.
ತೋಲಿ.
ಹಾಂ, ಕೋಳಿ ಕೋಳಿ.
ಅದೇ.
ಏಯ್, ಬರುತ್ತೆ ಬಿಡೋ ಅಭಿ, ನೆಕ್ಸ್ಟ್ ವರ್ಷ ಯಾಕೋ ಹಿಂಸೆ ಇಕ್ತೀಯ?
ಬ್ಯಾಡು.
ಬ್ಯಾಡು ಅಲ್ಲ, ಬ್ಯಾಗ್.
ಮನೆ.
Bag bag.
ಬ್ಯಾಡ್.
ಹ್ಞೂ ಮನೆ ಅಲ್ಲ, ಹೌಸ್.
ಮನೆ. ಹೋಲ್.
ಕನ್ನಡದಲ್ಲಿ ಮನೆ, ಇಂಗ್ಲೀಷಲ್ಲಿ ಹೌಸ್. ಏನಂತಾರೆ ಅದನ್ನ?
ಹೋಲ್.
ಹೌಸ್.
ಕನ್ನಡದಲ್ಲಿ ಏನಂತಾರೆ?
ಹೋಲ್.
ಕನ್ನಡದಲ್ಲಿ.
ಕನ್ನಡದಲ್ಲಿ ಏನಂತಾರೆ?
ಮನೆ.
ಹ್ಞೂ
ಇಂಗ್ಲೀಷಲ್ಲಿ?
ಹೋಲ್.
ಹ್ಞೂ.
ಹೌಸ್. ಹ್ಞೂ, ಆಗೋಯ್ತು.
ಕಲರ್ಸ್ ಈಗ.
ನೆಕ್ಸ್ಟ್ ಇದು ಬೇಡ, ಆಮೇಲೆ.
ಹ್ಞೂ. ಅಯ್ಯ, ಅವ್ನ ಕಲರ್ ಹೇಳ್ತಾನೆ, ಹೇಳ್ಕೊಡೋ ಬೇಬಿ.
ತಲೆ.
ಹ್ಞೂ.
ಹ್ಞೂ colour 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 colour. ಯಾವ colour?
Colour colour, which colour do you
ಲೆಟ್ಟರ.
ಏನಿದು?
choose?
ಸಬಲಿ.
Strawberry ಯಾವ ಕಲರ್ ಇರುತ್ತೆ?
ಲೆಟ್ಟರ.
ಹ್ಞೂ, ವೆರಿ ಗುಡ್.
ನುಂಗು ಬಾಲಿಕ್ಕೊಬಿಡ.
ಇದ್ಯಾವ ಕಲರ್?
ಜಿಂಟರ.
ಇದು ಏನಿದು?
ಜಿಂಟರ್. ಮಲ.
ಟ್ರೀ.
ಟೀ.
ಎಲ್ಲಿದೆ ಟ್ರೀ? ಯಾವ ಕಲರ್ ಇದೆ ಟ್ರೀ?
ಜಿಂಟರ್.
ಹ್ಞೂ, ವೆರಿ ಗುಡ್.
ಕನ್ನಡದಲ್ಲಿ ಏನಂತಾರೆ ಅದಕ್ಕೆ?
ಟೀ.
ಏಯ್, ಕನ್ನಡದಲ್ಲಿ.
ಕನ್ನಡದಲ್ಲಿ ಏನಂತಾರೆ?
ಜಿಂಟರ್.
ಏ
ಕನ್ನಡದಲ್ಲಿ ಟ್ರೀಗೆ ಏನಂತಾರೆ?
ಮಲ.
ಇಂಗ್ಲೀಷಲ್ಲಿ ಏನಂತಾರೆ?
ಟೀ.
ಹ್ಞೂ
ಹ್ಞೂ.
ಪಪ್ಪಲ್.
ಏಯ್.
ಬ್ಲೂ.
ಹ್ಞೂ, ಇದೇನದ?
ಬ್ಲೂ.
ಹಾಂ, ಏ ಅಲ್ಲ, ಏನಿದು?
ಬ್ಲೂ. ಕಿನ್ನರ.
ಹಾಂ, ತಿನ್ನೋದೇ ಗೊತ್ತು ನನಗೂ, ಬರೀ ತಿನ್ನೋದೇ ಗೊತ್ತು ನಿನಗೆ. ಇದೇನಿದು?
ಎನೆ.
ಹಾಂ,
ಎನೆ.
ಗೊತ್ತಿಲ್ಲ ಅನ್ನೋ.
ಬ್ಲೂಬೆರಿ.
ಬೂಬಲೆ.
ಏಯ್, ಗೊತ್ತಲ್ವನೋ ನಿಂಗೆ? ಏಯ್ ವೀರೋ.
ಬೋಯ.
ಇವಾಗ ಹೇಳು, ಇದೇನು
ಹಾಲಿನ.
ಇದು?
ಹಾಲಿನ.
ಓಕೆ, ಇದೆ ಏನಂತಾರೆ ಅದನ್ನು?
ಫಿಶ್. ಹಾಲಿನ.
ಅಲ್ಲ, ಇದೇನಿದು?
Jelly fish.
Gold fish.
Fish.
ಹ್ಞೂ
King.
ಹೂವ.
ಏನಿದು ಹೂವು? ಯಾವ ಹೂವು?
ಪಿಂಕ್ ಹೂವ.
ಲೋಟಸ್.
ಲೋಟಸ್.
ಹಾಂ, ಇದು.